ಅಮೆರಿಕದ ಬೆದರಿಕೆಗೆ ಹೆದರೋಲ್ಲ ಎಂದ ಚೀನಾ. ಜಾಗತಿಕ ಷೇರುಪೇಟೆಯ ಮೇಲೆ ಸುಂಕದ ಎಫೆಕ್ಟ್. ಟ್ರಂಪ್ ಹಾಕಿರೋ ಸುಂಕದ ಸವಾಲಿಗೆ ಹೆದರೋ ಮಾತೇ ಇಲ್ಲ. ಒತ್ತಡ ಹಾಕಿ ಬೆದರಿಕೆ ಒಡ್ಡುವ ಮೂಲಕ ಚೀನಾದ ಜೊತೆಗೆ ಡೀಲ್ ಮಾಡೋಕೆ ಆಗಲ್ಲ ಅಂತ ಚೀನಾದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಅಮೆರಿಕಕ್ಕೆ ನೇರ ಸಂದೇಶ ರವಾನಿಸಿದೆ. ಅಮೆರಿಕ ಹಾಕುವ ಸುಂಕಕ್ಕೆ ಪ್ರತಿಯಾಗಿ ನಾವೇನು ಟಾರಿಫ್ ಹಾಕ್ತೀವಿ ಅಂತ ಚೀನಾ ಆಗ್ಲೇ ಘೋಷಣೆ ಮಾಡಿದೆ. ಇದರಿಂದಾಗಿ ವ್ಯಾಪಾರ ಸಮರದ ಕಿಚ್ಚು ಇಡೀ ಜಗತ್ತಿಗೆ ಮುಟ್ಟುತ್ತಿದೆ. ಏಪ್ರಿಲ್ ಏಳರಂದು ಸೋಮವಾರ ಜಗತ್ತಿನಾದ್ಯಂತ ಬಹುತೇಕ ಎಲ್ಲ ಷೇರುಪೇಟೆಗಳನ್ನು ಕರಡಿ ಕುಣಿತ ಜೋರಾಗಿದೆ. ಹೂಡಿಕೆದಾರರ ಸಂಪತ್ತು ದಿಢೀರನೆ ಕರಗಿ ಹೋಗಿದೆ. ಬೃಹತ್ ಕಂಪನಿಗಳ ಷೇರು ಬೆಲೆಯು ಪಾತಾಳಕ್ಕೆ ಕುಸಿದಿದೆ. ಷೇರುಪೇಟೆಗಳ ಇತಿಹಾಸದಲ್ಲಿ ಕರಾಳ ಸೋಮವಾರವಾಗಿ ಉಳಿದು ಹೋಗಲಿದೆ. ಅಮೆರಿಕಕ್ಕೆ ಜಗತ್ತಿನ ಯಾವುದೇ ಮೂಲೆಯಿಂದ ಯಾವುದೇ ವಸ್ತುಗಳು ಬಂದರೂ ಅದಕ್ಕೆ ಡೊನಾಲ್ಡ್ ಟ್ರಂಪ್ ಕನಿಷ್ಠ ಶೇಕಡ ಹತ್ತರಷ್ಟು ಸುಂಕ ಹಾಕಿದ್ದಾರೆ. ಚೀನಾದಂತಹ ರಾಷ್ಟ್ರಕ್ಕೆ ಒಟ್ಟು ಸುಂಕದ ಪ್ರಮಾಣ ಶೇಕಡ ಐವತ್ತ ನಾಲ್ಕಕ್ಕೆ ಏರಿಕೆಯಾಗಿದೆ. ಇದರಿಂದ ಸಿಡಿದೆದ್ದಿರುವ ಚೀನಾ ಇಂತಹ ಬೆದರಿಕೆಗಳಿಗೆ ನಾವು ಯಾವತ್ತೂ ಹೆದರೋಲ್ಲ ಅಂತ ತೊಡೆತಟ್ಟಿದೆ. ಭಾರತದ ಆಟೋಮೊಬೈಲ್, ತೈಲ ಕಂಪನಿಗಳು, ಸಾಫ್ಟ್ವೇರ್, ಫಾರ್ಮಾ ಸೇರಿದಂತೆ ಹಲವು ಕ್ಷೇತ್ರಗಳ ಕಂಪನಿಗಳ ಮೇಲೂ ಟ್ರಂಪ್ ಟಾರಿಫ್ನ ಪರಿಣಾಮ ಉಂಟಾಗಿದೆ. ಒಂದಷ್ಟು ಸುಂಕ ಕಡಿಮೆ ಮಾಡಿಕೊಳ್ಳೋಕೆ ಬೇರೆ ಬೇರೆ ದೇಶಗಳು ಟ್ರಂಪ್ ಆಡಳಿತದೊಂದಿಗೆ ಮಾತುಕತೆಯಲ್ಲಿವೆ. ಆದರೆ ಚೀನಾ ಅಪರೂಪದ ಖನಿಜ ನಿಕ್ಷೇಪಗಳನ್ನು ಅಮೆರಿಕಕ್ಕೆ ರಫ್ತು ಮಾಡೋದಕ್ಕೆ ನಿರ್ಬಂಧ ಹೇರಿದೆ. ಅಮೆರಿಕದ ಕಂಪನಿಗಳು ಹಾಗೂ ಕೈಗಾರಿಕೆಗಳಿಗೆ ಬೇಕಾಗಿರುವ ಸೆಮಿಕಂಡಕ್ಟರ್ ಸೇರಿದಂತೆ ಹಲವು ಸಿದ್ಧ ವಸ್ತುಗಳ ರಫ್ತು ಪ್ರಮಾಣವನ್ನು ಕಡಿಮೆ ಮಾಡಿದೆ. ಹಾಗೆ ಅಮೆರಿಕದಿಂದ ತರಿಸಿಕೊಳ್ತಿದ್ದ ವಸ್ತುಗಳಿಗೂ ಚೀನಾದಲ್ಲಿ ಡಿಮ್ಯಾಂಡ್ ಕಡಿಮೆ ಆಗುವ ಹಾಗೆ ಕ್ರಮ ಕೈಗೊಳ್ತಿದೆ. ಇದರಿಂದಾಗಿ ವ್ಯಾಪಾರ ವಹಿವಾಟುಗಳ ಮೇಲೆ ತೀವ್ರ ಪೆಟ್ಟು ಬಿದ್ದಿದೆ. ಅಷ್ಟೇ ಅಲ್ಲದೆ ಈ ವ್ಯಾಪಾರ ಸಮರದ ನೇರ ಪರಿಣಾಮ ಅಮೆರಿಕ, ಏಷ್ಯಾ ಹಾಗೂ ಯುರೋಪ್ನ ಮಾರುಕಟ್ಟೆಗಳ ಮೇಲೂ ಆಗಿದೆ. ಜಾಗತಿಕ ಉತ್ಪಾದನೆ, ಪೂರೈಕೆ ಹಾಗೂ ಜಾಗತಿಕ ಆರ್ಥಿಕತೆಯ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತಿದೆ. ಯಾವಾಗ ಬೇಕಾದರೂ ಆರ್ಥಿಕ ಹಿಂಜರಿತ ಸೃಷ್ಟಿಯಾಗಬಹುದು ಅನ್ನೋ ಆತಂಕ ಆರ್ಥಿಕ ತಜ್ಞರಲ್ಲಿ ಮನೆ ಮಾಡಿದೆ. ಸಾಂಸ್ಥಿಕ ಹೂಡಿಕೆದಾರರು ಹಾಗೂ ರಿಟೇಲರ್ಗಳು ಸಹ ತಮ್ಮ ಬಂಡವಾಳವನ್ನು ಉಳಿಸಿಕೊಳ್ಳೋಕೆ ಷೇರುಪೇಟೆಗಳಿಂದ ಹೂಡಿಕೆಗಳನ್ನು ವಾಪಸ್ ಪಡೆದಿದ್ದಾರೆ. ಅದೇ ಕಾರಣಕ್ಕೆ ಷೇರುಗಳ ಬೆಲೆಯಲ್ಲಿ ತೀವ್ರ ಇಳಿಕೆ ಕಾಣುತ್ತಿದೆ. ಚೀನಾ ಷೇರುಪೇಟೆಯಲ್ಲೂ ರಕ್ತಪಾತ. ಭಾರತದ ಸೆನ್ಸೆಕ್ಸ್, ನಿಫ್ಟಿ ಅಲುಗಾಟ. ಅಮೆರಿಕದ ಷೇರುಪೇಟೆಗಳಲ್ಲಿನ ಫ್ಯೂಚರ್ಸ್ ಪಾತಾಳಕ್ಕೆ ಜಾರುತ್ತಿದೆ. ಆದ್ದರಿಂದ ಕಚ್ಚಾ ತೈಲ ಬೆಲೆ ಮತ್ತು ಡಾಲರ್ ಮೌಲ್ಯವನ್ನು ಕುಸಿಯುವಂತೆ ಮಾಡಿದೆ. ಕಳೆದ ವಾರ ಅಮೆರಿಕದ ನಾಸ್ಡಾಕ್ ಮತ್ತು S and S P five hundred ಷೇರುಗಳಲ್ಲಿ ಫ್ಯೂಚರ್ಸ್ ಐದು ಪರ್ಸೆಂಟ್ಗೂ ಹೆಚ್ಚು ಕುಸಿದಿದೆ.
ಹೂಡಿಕೆದಾರರ ಬಹುತೇಕ ಆರು ಟ್ರಿಲಿಯನ್ ಡಾಲರ್ ಸಂಪತ್ತು ಕೊಚ್ಚಿ ಹೋಗಿದೆ. ಬ್ರೆಂಟ್ ಕಚ್ಚಾ ತೈಲ ದರವು ಎರಡು ಡಾಲರ್ನಷ್ಟು ಕಡಿಮೆಯಾಗಿ ಬ್ಯಾರೆಲ್ಗೆ ಅರವತ್ತ್ ಮೂರು ಪಾಯಿಂಟ್ ನಾಲ್ಕು ಆರಕ್ಕೆ ಮಾರಾಟ ಆಗ್ತಿದೆ. ಜಪಾನ್ನ ನಿಕ್ಕಿ ಷೇರುಪೇಟೆಯು ಶೇಕಡ ಏಳು ಪಾಯಿಂಟ್ ಎಂಟರಷ್ಟು ಕಡಿಮೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಕುಸಿತವನ್ನು ಜಪಾನ್ ಹೂಡಿಕೆದಾರರು ಕಂಡಿದ್ದರು. ಇನ್ನು ಚೀನಾದ ಕ್ರಮದಿಂದ ನೇರ ಪರಿಣಾಮವು ಹಾಂಗ್ಕಾಂಗ್ ಷೇರುಪೇಟೆಯ ಮೇಲೂ ಆಗಿದೆ. ಒಂದೇ ದಿನ ಮೂರು ಸಾವಿರಕ್ಕೂ ಹೆಚ್ಚು ಪಾಯಿಂಟ್ಸ್ಗಳು ಕುಸಿದು ಹದಿಮೂರು ಪಾಯಿಂಟ್ ಎರಡು ಎರಡು ಪರ್ಸೆಂಟ್ ಕಡಿಮೆಯಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಏಷ್ಯಾ ಆರ್ಥಿಕ ಬಿಕ್ಕಟ್ಟಿನ ಸಮಯದಲ್ಲಿ ಆಗಿದ್ದ ಕುಸಿತದ ನಂತರ ಇದೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಕ್ರ್ಯಾಶ್ ಹಾಂಗ್ಕಾಂಗ್ ಷೇರುಪೇಟೆಯಲ್ಲೇ ಆಗಿದೆ. ಭಾರತದಲ್ಲಿ ಷೇರುಪೇಟೆಗಳ ಸೂಚ್ಯಂಕ ಹತ್ತು ತಿಂಗಳ ಕನಿಷ್ಠ ಮಟ್ಟಕ್ಕೆ ಕುಸಿದಿದೆ. ಕೆಲವೇ ನಿಮಿಷಗಳಲ್ಲಿ ಹೂಡಿಕೆದಾರರ ಸುಮಾರು ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಸಂಪತ್ತು ಕರಗಿ ಹೋಗಿದೆ. ನಿಫ್ಟಿ ನಾಲ್ಕು ಪರ್ಸೆಂಟ್ ಕುಸಿದರೆ ಸೆನ್ಸೆಕ್ಸ್ ಮೂರು ಸಾವಿರ ಪಾಯಿಂಟ್ನಷ್ಟು ಕಡಿಮೆಯಾಗಿದೆ. ಯಾವ ದೇಶದ ಷೇರುಪೇಟೆಯಲ್ಲಿ ಎಷ್ಟು ಕುಸಿತ? ಚೀನಾದ ಎಸ್ ಎಸ್ ಸಿ ಕಾಂಪೋಸಿಟ್ ಏಳು ಪಾಯಿಂಟ್ ಏಳು ಪರ್ಸೆಂಟ್, ದಕ್ಷಿಣ ಕೊರಿಯಾದ ಕಾಸ್ಪಿ ಐದು ಪಾಯಿಂಟ್ ಆರು ಪರ್ಸೆಂಟ್, ಹಾಂಗ್ಕಾಂಗ್ನ ಹಾಂಗ್ ಸೆಂಗ್ ಹನ್ನೊಂದು ಪಾಯಿಂಟ್ ಏಳು ಪರ್ಸೆಂಟ್, ಜರ್ಮನಿಯ ಡಿ ಎ ಎಕ್ಸ್ ಆರು ಪರ್ಸೆಂಟ್, ಫ್ರಾನ್ಸ್ನ ಸಿ ಎ ಸಿ ನಲವತ್ತು ಐದು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ಬ್ರಿಟನ್ನ F T S C hundred ಐದು ಪಾಯಿಂಟ್ ಐದು ಆರು ಪರ್ಸೆಂಟ್, ತೈವಾನ್ನ ತೈಎಕ್ಸ್ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್, ಜಪಾನಿನ ನಿಕ್ಕಿ ಎಂಟು ಪರ್ಸೆಂಟ್. ವ್ಯಾಪಾರ ಸಮರದ ಆತಂಕವು ಇಷ್ಟೆಲ್ಲ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಗಿದೆ. ಆದರೆ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತ ಉಂಟಾಗುವ ಪ್ರಮಾಣವು ಅರುವತ್ತು ಪರ್ಸೆಂಟ್ ಇದೆ ಅಂತ ಹೇಳ್ತಿದೆ. ಅಂತಹ ಸ್ಥಿತಿಯು ಎದುರಾದರೆ ಉದ್ಯೋಗ ನಷ್ಟ, ಬೇಡಿಕೆಗಳಲ್ಲಿ ಕುಸಿತ ಹಾಗೂ ಕಂಪನಿಗಳ ಲಾಭಾಂಶದ ನಷ್ಟ ಎಲ್ಲವೂ ಶುರುವಾಗುತ್ತೆ. ಕೊನೆಗೆ ಜನಸಾಮಾನ್ಯರ ಬದುಕು ಬೀದಿಗೆ ಬರುವಂಥ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ.